ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು JPA finders method ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡಿದ್ವಿ. ವೇರಿಯಸ್ ಕೀವರ್ಡ್ಸ್ನ ಯೂಸ್ ಮಾಡಿ ಯಾವ ರೀತಿ JPA finder ಮೆಥಡ್ಸ್ನ ಕ್ರಿಯೇಟ್ ಮಾಡೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ಆ ವಿಡಿಯೋನ ಏನಾದರೂ ನೀವು ಮಿಸ್ ಮಾಡಿದ್ರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಹೋಗಿ ವಾಚ್ ಮಾಡಿರಿ. ಈ ವಿಡಿಯೋಸ್ ನೀವು ನೋಡ್ತಿದ್ದೀರಾ ಅಂತಂದರೆ ಮುಂದಿನ ವಿಡಿಯೋಸ್ ಎಲ್ಲ ಅರ್ಥ ಆಗಬೇಕು ಅಂತಂದರೆ ಪ್ರೀವಿಯಸ್ ವಿಡಿಯೋನ ಮಿಸ್ ಮಾಡ್ದೇ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಲಾಸ್ಟ್ ಕೀವರ್ಡ್ ಇದೆ, ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಆ್ಯಕ್ಚುಲಿ ಎಷ್ಟೊಂದು ಕೀವರ್ಡ್ಸ್ ಇದೆ, ಅದರಲ್ಲಿ ನಾವು ಮೇಜರಾಗಿ ತುಂಬ ಯೂಸ್ಫುಲ್ಲಾಗಿ ಅಂದರೆ ತುಂಬ ಕಾಮನಾಗಿ ಯೂಸ್ ಮಾಡುವಂಥ ಕೀವರ್ಡ್ಸ್ನೆಲ್ಲ ಡಿಸ್ಕಸ್ ಮಾಡ್ತಿದ್ವಿ. ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕೀವರ್ಡ್ ಯಾವುದಪ್ಪ ಅಂದರೆ ಟ್ರೂ ಹಾಗೆಯೇ ಫಾಲ್ಸ್. ಈ ಒಂದು ಕೀವರ್ಡ್ನ ಕೂಡ ನಾವು ಭಾಳ ಕಾಮನಾಗಿ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನಾವೀಗ ನಮ್ಮ ಡೇಟಾಬೇಸಲ್ಲಿ ಸ್ಟೂಡೆಂಟ್ ಟೇಬಲ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಸ್ಟೂಡೆಂಟ್ ಅಕೌಂಟು ಆಕ್ಟಿವೇಟ್ ಇದೆನೋ ಆಕ್ಟಿವ್ ಆಗಿದೆನೋ ಇಲ್ಲೋ ಅನ್ನೋದಕ್ಕೆ ನಾವೇನು ಮಾಡಿರ್ತೀವಿ, ಬೂಲಿಯನ್ ಡೇಟಾನ ಸ್ಟೋರ್ ಮಾಡಿರ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲಿ is active ಅನ್ನೋ ಒಂದು ಕಾಲಮಲ್ಲಿ ನಾವೇನು ಮಾಡಿದ್ದೀವಿ, 0 1ನ ಸ್ಟೋರ್ ಮಾಡಿದ್ದೀವಿ. ಓಕೆ, ಸೊ ಆ್ಯಕ್ಚುಲಿ ಟ್ರೂ ಮತ್ತು ಫಾಲ್ಸ್ನ ಸ್ಟೋರ್ ಮಾಡಿರೋದು ನಾವು MySQL ಅದು 0 ಹಾಗೆ 1 ಆಗಿ ಸ್ಟೋರ್ ಆಗುತ್ತೆ. 1 ಅಂದರೆ ಟ್ರೂ ಅಂತ, 0 ಅಂದರೆ ಫಾಲ್ಸ್ ಅಂತ ಅರ್ಥ. ಓಕೆನಾ? ಯೂಸರ್ ಅಕೌಂಟು ಆ್ಯಕ್ಟಿವಲ್ಲಿದೆ ಅಂತಂದರೆ ಅದನ್ನು ನಾವು ಟ್ರೂ ಅಂತ ಕನ್ಸಿಡರ್ ಮಾಡ್ತೀವಿ. ಯೂಸರ್ ಪ್ರೊಫೈಲು ಇನ್ಆ್ಯಕ್ಟಿವಲ್ಲಿದೆ ಅಂತಂದರೆ 0 ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಆ್ಯಕ್ಟಿವಲ್ಲಿ ಇಲ್ಲ ಅಂತಂದರೆ ಇನ್ಆ್ಯಕ್ಟಿವ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ನಾನೀಗ ಫಾರ್ ಎಕ್ಸಾಂಪಲ್ ನಾನು ಯಾವುದೆಲ್ಲ ಸ್ಟೂಡೆಂಟ್ಸ್ ಪ್ರೊಫೈಲು ಆ್ಯಕ್ಟಿವಲ್ಲಿದೆ ಅವ್ರದ್ದು ಮಾತ್ರ ನಾನು ರಿಟ್ರೀವ್ ಮಾಡಬೇಕಾಗಿರುತ್ತೆ. ಆವಾಗ ನಾವು ಯಾವ ರೀತಿ ಮಾಡ್ತೀವಿ? ಓಕೆ, ಸೊ ಅದಕ್ಕೆ ನಾವೇನು ಮಾಡ್ಬೋದಪ್ಪ ಅಂತಂದರೆ JPAದಲ್ಲಿ ನಾವು ಅದಕ್ಕೆ ಫೈಂಡರ್ ಮೆಥಡ್ಸ್ನ ಬರಿಬೋದು. ಯಾವ ರೀತಿ ಬರಿತೀವಿ ನಾವು? ಯೂಸಿಂಗ್ ಟ್ರೂ ಮತ್ತು ಫಾಲ್ಸ್. ಓಕೆನಾ? ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಆಲ್ರೆಡಿ ನಮಗೆ ರೆಪಾಸಿಟರಿ ಒಳಗಡೆಗೆ ಅಂದರೆ ಎಂಟಿಟಿ ಒಳಗಡೆಗೆ ಒಂದು ಫೀಲ್ಡ್ನ ಕ್ರಿಯೇಟ್ ಮಾಡಿದ್ದೀನಿ, is active ಅಂತೇಳಿ. ಓಕೆ, ಅದನ್ನು ನಾನು ಬೂಲಿಯನ್ ಸೆಟ್ ಮಾಡಿದ್ದೀನಿ. ಓಕೆ, ಸೊ ಈಗ ನಾವೇನು ಮಾಡ್ತೀವಿ, ಈ ಕಾಲಮ್ನ ಈ ಒಂದು ಫೀಲ್ಡ್ನ ಯೂಸ್ ಮಾಡಿಕೊಂಡು ನಾವು ಆ ಕ್ವೆರಿ ಮೆಥಡ್ನ ಬರಿಬೇಕು. ಓಕೆ, ಸೊ ಅದನ್ನು ನಾನು ಕ್ವೆರಿ ಮೆಥಡ್ ಬರೆಯೋದಾದರೆ ನಾವೇನು ಬರಿಬೋದಪ್ಪ ಅಂತಂದರೆ ಫಸ್ಟ್ ಗೋ ಟು ರೆಪಾಸಿಟರಿಗೆ ಹೋಗೋಣ. ರೆಪಾಸಿಟರಿ ಒಳಗೆ ನಾನು ನಮ್ಮ ರಿಕ್ವೈರ್ಮೆಂಟ್ ಇರೋದು ಓನ್ಲಿ ಆ್ಯಕ್ಟಿವ್ ಇರೋ ಪ್ರೊಫೈಲ್ಸ್ನ ನಾನು ರೀಡ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಅದಕ್ಕೆ ನಾವೇನು ಬರಿತೀವಪ್ಪ ಅಂತಂದರೆ ಫೈಂಡ್ ಬೈ ಆದಮೇಲೆ ನಾವೇನು ಮಾಡ್ತೀವಿ, ಯಾವ ಕಾಲಮನ್ನು ನಾವು ಫೈಂಡ್ ಮಾಡ್ತಾ ಇದ್ದೀವಿ ಅದನ್ನು ಬರಿಬೇಕು. ಆ ಕಾಲಮ್ ಯಾವುದು? Is active. Okay, is active. ಅದಾದಮೇಲೆ ನಾವು ಸರ್ಚ್ ಮಾಡಬೇಕಾಗಿರೋದು ಆ್ಯಕ್ಟಿವ್ ಇರೋದು. ಆ್ಯಕ್ಟಿವ್ ಇರೋರಿಗೆ ವ್ಯಾಲ್ಯೂಸ್ ಏನಿರುತ್ತೆ? ಯಾವಾಗಲೂ 1 ಇರುತ್ತೆ. ಸೊ 1 ಅಂದರೆ ಏನದ ಅರ್ಥ? ಟ್ರೂ ಅಂತ ಅರ್ಥ, ಹೌದಾ? ಸೊ ಅದಕ್ಕೆ ನಾವೇನು ಯೂಸ್ ಮಾಡ್ತೀವಿ, ಟ್ರೂ ಕೀವರ್ಡ್ನ ಯೂಸ್ ಮಾಡ್ತೀವಿ. ಓಕೆ, ಸೊ ಇದಾದಮೇಲೆ ನಾವೇನು ಮಾಡ್ತೀವಿ, ಈಗ ಟ್ರೂ ಇರೋರ್ ಕೀವರ್ಡ್ನ ರಿಟ್ರೀವ್ ಮಾಡಿದಾಗ ಒಬ್ಬನೇ ಯೂಸರ್ ಬರ್ತಾರೋ, ನಮಗೆ ಮಲ್ಟಿಪಲ್ ಸ್ಟೂಡೆಂಟ್ಸ್ ಬರ್ತಾರೆ, ಸಿಗ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಯೂಸ್ ಮಾಡ್ತೀನಿ, ಲೀಸ್ಟ್ ಅಂತ ಯೂಸ್ ಮಾಡ್ತೀನಿ. ಓಕೆ, ಲೀಸ್ಟ್ ಆಫ್ ಸ್ಟೂಡೆಂಟ್ನ ರಿಟ್ರೀವ್ ಮಾಡ್ತಿದ್ದೀನಿ, ವೇರ್ ಅವ್ರ ಆ್ಯಕ್ಟಿವು ಟ್ರೂ ಇರಬೇಕು, ಅವ್ರದ್ದು ಪ್ರೊಫೈಲು ಟ್ರೂ ಇರಬೇಕು, ಅಂಥವ್ರನ್ನ ನಾನು ರಿಟ್ರೀವ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗಾದರೆ ಈ ಮೆಥಡ್ನ ನಾವೀಗ ಕಾಲ್ ಮಾಡೋಣ. ಸೊ ಕಾಲ್ ಮಾಡೋದಕ್ಕೆ ಸರ್ವಿಸ್ ಲೇಯರಲ್ಲಿ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ಪಬ್ಲಿಕ್ ಲಿಸ್ಟ್ ಆಫ್ ಸ್ಟೂಡೆಂಟ್, ಏನು ಬರೆಯೋಣ, ಫೆಚ್ ಸ್ಟೂಡೆಂಟ್ಸ್ Whose profile is active, whose profile is active. Okay, so ನಾನು ನೋಡ್ರಿ ಯಾವ ರೀತಿ ಮೆಥಡ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಆ ಮೆಥಡ್ ನೇಮ್ನ ನೋಡಿದ ತಕ್ಷಣ ಯಾರಿಗಾದರೂ ಗೊತ್ತಾಗೋಗ್ಬಿಡುತ್ತೆ, ಓಕೆ ಪ್ರೊಫೈಲ್ ಆ್ಯಕ್ಟಿವ್ ಇರೋ ರೆಕಾರ್ಡ್ಸ್ನ ನಾವು ಫೆಚ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ ರೀತಿ ಮೀನಿಂಗ್ಫುಲ್ ನೇಮ್ಸ್ನ ಕ್ರಿಯೇಟ್ ಮಾಡ್ತಾ ಬನ್ನಿರಿ. ಓಕೆ ಫೈನ್, ಈಗೇನು ಮಾಡೋಣ, ಸ್ಟೂಡೆಂಟ್ ರೆಪಾಸಿಟರಿನ ಯೂಸ್ ಮಾಡಿಕೊಂಡು ನಾವೇನು ಮಾಡೋಣ, find by is active true. ಓಕೆನಾ, ಆ್ಯಕ್ಟಿವಲ್ಲಿರೋ ಟ್ರೂನ ನಾವು ಸರ್ಚ್ ಮಾಡ್ತಿದ್ದೀವಿ. ಓಕೆ, ಈಗ ಇದನ್ನು ರಿಟರ್ನ್ ಮಾಡೋಣ, ರಿಟರ್ನ್ ಸೇವ್ ಮಾಡೋಣ. ಹಾಗೆಯೇ ಈಗ ಕಂಟ್ರೋಲರಲ್ಲಿ ಏನು ಬರಿತೀನಿ, ನಾನೊಂದು ಇಫ್ ಕಂಡೀಷನ್ಸ್ನ ಆ್ಯಡ್ ಮಾಡ್ತೀನಿ. If ನಾನಿಲ್ಲಿ ರಿಕ್ವೆಸ್ಟ್ ಪ್ಯಾರಮ್ನ ಏನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅಂದರೆ ರಿಕ್ವೆಸ್ಟ್ ಪ್ಯಾರಮ್. ಸೊ ಇದನ್ನು ಫಸ್ಟು ರೆಕ್ವೈರ್ಡ್ ಫಾಲ್ಸ್ ಮಾಡಿಬಿಡೋಣ. ಓಕೆ, ಸೊ ಇಲ್ಲೂ ಕೂಡ ನಾವೇನು ಯೂಸ್ ಮಾಡೋಣ, ಯಾವ ಥ್ರೂ ನಾವು ಸರ್ಚ್ ಮಾಡ್ತಾ ಇದ್ದೀವಿ, is active. Okay, so ನಾವೇನು ಮಾಡೋಣ, ಇಲ್ಲಿ is active ಅಂತಲೇ ಆ್ಯಡ್ ಮಾಡೋಣ. ಓಕೆ, ಸೊ is active ಇದು ಯಾವುದು, ಓಕೆ ಬೂಲಿಯನ್ ಟೈಪು. ಓಕೆ, ಇದನ್ನು ಬೂಲಿಯನ್ ಟೈಪ್ ಕೊಡೋಣ. ಸೊ ಇಲ್ಲೇನಾದರೂ ನಾವು ಬೂಲಿಯನ್ ಟೈಪ್ ಟ್ರೂ ಕಳಿಸಿದ್ವಿ ಅಂತಂದರೆ ನಮಗಲ್ಲಿ ಸರ್ಚ್ ಮಾಡಬೇಕಾಗಿರೋದು ಯಾರ್ಯಾರ್ದು ಟ್ರೂ ಇದೆಯಲ್ಲ ಅವ್ರದ್ದನ್ನ ನಾವು ಸರ್ಚ್ ಮಾಡ್ತೀವಿ. ಓಕೆ, ಸೊ ಅದಕ್ಕೆ ಏನು ಮಾಡೋಣ, ಈಗ student service dot fetch students by is active, is active ಇರೋ ಸ್ಟೂಡೆಂಟ್ಸ್ನ ನಾವು ರಿಟ್ರೀವ್ ಮಾಡ್ತಾ ಇದ್ದೀವಿ. ಓಕೆ, ಈಗೇನು ಮಾಡೋಣ, ರಿಟರ್ನ್ ಮಾಡೋಣ. ಓಕೆ, ರಿಟರ್ನ್, ಈಗ ಸೇವ್ ಮಾಡೋಣ. ಓಕೆ, ಸೊ ಅದಕ್ಕೇನು ಮಾಡೋಣ, ಈಗ ಸ್ಟಾಪ್ ಮಾಡಿ ರೀಸ್ಟಾರ್ಟ್ ಮಾಡ್ತೀನಿ. ನಾನು ಟ್ರೂ ಕಳಿಸ್ದೆ ಅಂತಂದರೆ ಕಂಡೀಷನ್ ಟ್ರೂ ಆಗುತ್ತೆ, ನನಗೆ ರೆಕಾರ್ಡ್ಸ್ ಫೆಚ್ ಆಗುತ್ತೆ. ಓಕೆ ಫೈನ್, ಹಾಗಾದರೆ ಪೋಸ್ಟ್ ಮ್ಯಾನಿಗೆ ಹೋಗೋಣ. ಪೋಸ್ಟ್ ಮ್ಯಾನಲ್ಲಿ is active true ಕಳಿಸೋಣ. ಓಕೆ, is active true ಕಳಿಸಿದಾಗ ಯಾರ್ಯಾರ ಪ್ರೊಫೈಲ್ ಆ್ಯಕ್ಟಿವಲ್ಲಿದೆಯಲ್ಲ ಅವ್ರದ್ದು ಮಾತ್ರ ನಮಗೆ ಡಿಸ್ಪ್ಲೇ ಆಗಿದೆ. So is active true, is active true, is active true, right? Okay, ಅದೇ ನಾನೀಗ ಇನ್ಆ್ಯಕ್ಟಿವ್ ಇರೋ ಪ್ರೊಫೈಲ್ನ ರಿಟ್ರೀವ್ ಮಾಡಬೇಕು ಅಂತಂದರೆ ಸೊ ಅದಕ್ಕೆ ನಾವು ಮತ್ತೊಂದು ರೆಪಾಸಿಟರಿಲಿ ಮತ್ತೊಂದು ಮೆಥಡ್ನ ಬರಿಬೋದು. Okay, for example list student find by is active false. Okay, false ಅಂತ ಆ್ಯಡ್ ಮಾಡ್ತೀವಿ ಅಷ್ಟೇ, ಆ ಒಂದು ಕೀವರ್ಡ್ನ ಆ್ಯಡ್ ಮಾಡ್ತೀವಿ ಇಲ್ಲಿ, ರೈಟ್? ಸೊ ಅದಾದಮೇಲೆ ಈಗೇನು ಮಾಡೋಣ, ಸರ್ವೀಸಲ್ಲಿ ನಾವು ಆ ಮೆಥಡ್ನ ಕಾಲ್ ಮಾಡೋಣ. Public list of student fetch students whose profile is inactive.
Return student repository dot find by active false. Okay, ಈಗ ಸೇವ್ ಮಾಡೋಣ. ಈಗ ಕಂಟ್ರೋಲರಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಜಸ್ಟ್ ಒಂದು ಕಂಡೀಷನ್ ಬರಿತೀನಿ, ಇನ್ನೊಂದು ಕಂಡೀಷನ್ನು ಎಲ್ಸ್. ಅದೇನಾದರೂ ಫಾಲ್ಸ್ ಇತ್ತು ಅಂತಂದರೆ ಅವಾಗ ನಾನೇನು ಮಾಡ್ತೀನಿ, student service dot fetch students whose profile is inactive, ಈ ಮೆಥಡ್ನ ಕಾಲ್ ಮಾಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. ಓಕೆ, ಅಫ್ಕೋರ್ಸ್ ಇಲ್ಲೆಲ್ಲ ನಮಗೆ ಎರರ್ ಬರುತ್ತೆ. ಏನಕ್ಕೆ ಅಂತಂದರೆ ಇಫ್ ಕಂಡೀಷನಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಇಲ್ಲಿ ಎಕ್ಸಿಕ್ಯೂಟ್ ಆಗಿಬಿಡುತ್ತೆ. ಓಕೆ, ಸೊ ಅದಕ್ಕೆ ನಾನೇನು ಮಾಡ್ಬೋದು, ಬೇಕಂದರೆ ಇಲ್ಲಿ if else ಮಾಡ್ಬೋದು. If else is active, ಇದು actually else if, right, sorry, else if is active is equal to equal to false. ಅದೇನಾದರೂ ಫಾಲ್ಸ್ ಇತ್ತು ಅಂತಂದರೆ ಓಕೆ. ಸೊ ಇಷ್ಟೆಲ್ಲ ಮಾಡೋದ್ರ ಬದಲು ಏನು ಮಾಡೋಣ ಅಂದರೆ ಜಸ್ಟ್ ಎಲ್ಸ್ ಕಂಡೀಷನ್ನ ಆ್ಯಡ್ ಮಾಡಿ, ಓಕೆ, ಈ ಎಲ್ಲ ಮೆಥಡ್ಸ್ನ ಕಾಮೆಂಟ್ ಮಾಡೋಣ ಕೆಳಗಡೆ, ಯಾಕಂದರೆ ಅದು ಯಾವುದೂ ಎಕ್ಸಿಕ್ಯೂಟ್ ಆಗೋದೇ ಇಲ್ಲ, ಹೌದಾ? ಸೊ ರೈಟ್, ಫೈನ್, ಸೇವ್ ಮಾಡೋಣ. ಓಕೆ, ಸ್ಟಾಪ್ ಮಾಡಿ ನಾನು ರೀಸ್ಟಾರ್ಟ್ ಮಾಡ್ತೀನಿ. ವಾಪಸ್ಸು ಪೋಸ್ಟ್ ಮ್ಯಾನಲ್ಲಿ ನಾನೇನು ಮಾಡ್ತೀನಿ, ಈ ಸಲ ಫಾಲ್ಸ್ ಕಳಿಸ್ತೀನಿ. ಓಕೆ, ಫಾಲ್ಸ್ ಕಳಿಸಿದಾಗ ಎಲ್ಸ್ ಕಂಡೀಷನ್ಗೆ ಹೋಗುತ್ತೆ. ಎಲ್ಸ್ ಕಂಡೀಷನಲ್ಲಿ ನಮಗೆ ಇನ್ಯಾಕ್ಟಿವ್ ಇರೋ ಪ್ರೊಫೈಲ್ಸ್ಗಳೆಲ್ಲ ಬರುತ್ತೆ. ಸೆಂಡ್ ಮಾಡ್ತೀನಿ. See, is inactive false, is inactive false, is inactive false, right? So ಈ ರೀತಿ ನಾವು ಕೀವರ್ಡ್ಸ್ನ ಯೂಸ್ ಮಾಡ್ಬೋದು. ಓಕೆನಾ? ಟ್ರೂ ಫಾಲ್ಸ್ ಕೀವರ್ಡ್ನ ಏನಕ್ಕೆ ಯೂಸ್ ಮಾಡ್ತೀವಿ ನಾವು? ಏನಾದರೂ ನಮಗೆ ಡೇಟಾಬೇಸಲ್ಲಿ ರೆಕಾರ್ಡ್ಸ್ನ ರಿಟ್ರೀವ್ ಮಾಡಬೇಕಂದ್ರೆ ಅದ್ರ boolean value true or false ಇತ್ತು ಅಂತಂದರೆ, ಸೊ ನಾವು ಡೈರೆಕ್ಟಾಗಿ ಟ್ರೂ ಆರ್ ಫಾಲ್ಸ್ ಕೀವರ್ಡ್ನ ಯೂಸ್ ಮಾಡಿ ನಾವು ಕಾಲಮ್ ಮೇಲ್ಗಡೆಗೆ ಕಾಲಮ್ನ ಯೂಸ್ ಮಾಡ್ಕೊಂಡು ನಾವು ಫೈಂಡರ್ ಮೆಥಡ್ನ ಬರಿಬೋದು. I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಫೈಂಡರ್ ಮೆಥಡ್ಸಲ್ಲಿ ಎಷ್ಟೊಂದು ನಾವು ಕೀವರ್ಡ್ಸ್ನ ಡಿಸ್ಕಸ್ ಮಾಡಿದ್ದೀವಿ. ಅಫ್ಕೋರ್ಸ್ ನೀವು ವಾಪಸ್ ಆ ಡಾಕ್ಯುಮೆಂಟೇಷನ್ ಓದಿದ್ರಿ ಅಂತಂದರೆ ಎಷ್ಟೊಂದು ಕೀವರ್ಡ್ಸ್ ಇದೆ ಇದರಲ್ಲಿ. ಸ್ಟಾರ್ಟಿಂಗ್ ವಿತ್ ಇದೆ, not like ಇದೆ, ಎಂಡಿಂಗ್ ವಿತ್ ಇದೆ, ಹಾಗೆಯೇ ನಾಟ್ ಇದೆ, ಇನ್ ಇದೆ, not in ಇದೆ, ಓಕೆ, ಇಗ್ನೋರ್ ಕೇಸ್ ಇದೆ. ಇದನ್ನೆಲ್ಲದನ್ನು ಕವರ್ ಮಾಡಲಿಕ್ಕೆ ಆಗಲ್ಲ, because that will take a lot of time, ಹೌದಾ? ಸೊ ನೀವೇನು ಮಾಡಿರಿ ಅಂತಂದರೆ ಒಂದೊಂದೇ ಕೀವರ್ಡ್ಸ್ನ ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ನಿಮಗೇನಾದರೂ ಡೌಟ್ ಬಂತು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿರಿ ಅಥವಾ ನನಗೆ ಇಮೇಲ್ ಮಾಡಿರಿ. ನನಗೆ ಆದಷ್ಟು ನಿಮಗೆ ಎಷ್ಟು ಟ್ರೈ ಮಾಡೋಕ್ಕಾಗುತ್ತೋ ಅಷ್ಟು ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇಲ್ಲಿಗೆ JPA finder methods ಟಾಪಿಕ್ನ ಮುಗಿಸಿದ್ದೀನಿ ನಾನು. ನೆಕ್ಸ್ಟು JPA mappings ಇದೆ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅದು JPA ಮತ್ತು ಹೈಬರ್ನೇಟಲ್ಲಿ. ಆ ಒಂದು ಟಾಪಿಕ್ಸ್ನ ಡಿಸ್ಕಸ್ ಮಾಡೋಣ. Thank you, see you in the next video.